ಹಾಯ್ ಫ್ರೆಂಡ್ಸ್, ಇವತ್ತು ಆಲೂಗಡ್ಡೆ ಬಜ್ಜಿ ಮಾಡ್ತಾಯಿದ್ದೀನಿ. ಫಸ್ಟು ಆಲೂಗಡ್ಡೆ ಚಿಪ್ಪೆನೆಲ್ಲ ತೆಕ್ಕೋಬೇಕು. ಆಮೇಲೆ ಸಣ್ಣ ಸಣ್ಣದಾಗಿ ಪೀಸಸ್ ಆಗಿ ಈ ರೀತಿ ಕಟ್ ಮಾಡಿ ಇಟ್ಕೊಬೇಕು. ಕಟ್ ಮಾಡಿರೋ ಅಂಥ ಪೀಸಸ್ನ ಒಂದು ಬೌಲಲ್ಲಿ ನೀರಲ್ಲಿ ಹಾಕಿ ಇಟ್ಕೊಬೇಕು. ನೀರಲ್ಲಿ ಹಾಕ್ದಿರೆ ಹಾಗೆ ಇಟ್ಕೊಂಡ್ರೆ ಆಲೂಗಡ್ಡೆ ಪೀಸಸ್ ಎಲ್ಲ ಕಪ್ಪಗಾಗ್ಬಿಡುತ್ತೆ. ಒಂದು ಪಾತ್ರೆಗೆ ಕಡಲೆ ಹಿಟ್ಟನ್ನ ಜರಡಿ ಮಾಡ್ಕೊಬೇಕು. ಜರಡಿ ಮಾಡಿರೋಂಥ ಕಡಲೆ ಹಿಟ್ಟಿಗೆ ಜೀರಿಗೆ, ಲವಂಗ ಸ್ವಲ್ಪ ಕುಟ್ಟಿ ಸೇರಿಸ್ಕೋಬೇಕು. ಆಮೇಲೆ ಖಾರದ ಪುಡಿ, ಉಪ್ಪು, ಸೋಡಾ ಸೇರಿಸ್ಕೊಂಡು ನೀರು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟು ಇಲ್ದಿರೋ ರೀತಿ ಮಿಕ್ಸ್ ಮಾಡ್ಕೊಬೇಕು. ಈ ಕಡೆ ಈ ಹಿಟ್ಟು ತೆಳ್ಳಗೂ ಇರಬಾರ್ದು, ಗಟ್ಟಿಗೂ ಇರಬಾರ್ದು, ಈ ಥರ ಹದವಾಗಿರಬೇಕು. ಒಂದು ಬಾಣಲೆನ ಒಲೆ ಮೇಲೆ ಇಟ್ಕೊಂಡು ಎಣ್ಣೆ ಹಾಕಿ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಕಾಯ್ದಾದ್ಮೇಲೆ ಒಂದೊಂದೇ ಆಲೂಗಡ್ಡೆ ಪೀಸಸ್ನ ಕಲಸಿರೋ ಅಂಥ ಹಿಟ್ಟಿನ ಜೊತೆ ಅದ್ದಿ ಎಣ್ಣೆಲಿ ಬಿಡಬೇಕು. ಒಂದೊಂದೇ ಪೀಸಸ್ನ ನಿಧಾನವಾಗಿ ಹಾಕ್ಕೊಬೇಕು, ಇಲ್ಲಾಂದರೆ ಎಣ್ಣೆ ಎಗರೋ ಚಾನ್ಸಸ್ ಇರುತ್ತೆ. ಮಕ್ಕಳಿಗಂತೂ ಈ ಆಲೂಗಡ್ಡೆ ಬಜ್ಜಿ ತುಂಬ ಇಷ್ಟ ಆಗುತ್ತೆ. ಆದರೆ ಆಯಿಲ್ ಜಾಸ್ತಿ ಇಳ್ಕೊಳ್ಳೋದ್ರಿಂದ ಹೆಲ್ದಿ ಫುಡ್ ಅಲ್ಲ ಇದು. ಬಾಯಿ ರುಚಿಗೆ ಅಂತ ಒಂದು ಎರಡು ತಿನ್ಬೋದಷ್ಟೇ. ಆಲೂ ಬಜ್ಜಿ ಜೊತೆ ಕೆಂಪು ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಸೂಪರಾಗಿರುತ್ತೆ. ಒಂದು ಸೈಡು ಬ್ರೌನ್ ಕಲರ್ ಬಂದಾದಮೇಲೆ ಅದನ್ನು ಮತ್ತೆ ಇನ್ನೊಂದು ಸರಿ ತಿರುಗಿಸ್ಕೊಳ್ಬೇಕು. ಈಗ ಎರಡು ಸೈಡು ನೀಟಾಗಿ ಬೆಂದು ಆಲೂಗಡ್ಡೆ ಬಜ್ಜಿ ರೆಡಿಯಾಗಿದೆ. ಅದನ್ನು ಒಂದು ಪ್ಲೇಟಿಗೆ ತಕ್ಕೊತಾ ಇದ್ದೀನಿ. ಸೆಕೆಂಡ್ ಬ್ಯಾಚಲ್ಲಿ ಉಳಿದಿರೋಂಥ ಆಲೂಗಡ್ಡೆ ಪೀಸಸ್ನ ಹಿಟ್ಟಲ್ಲಿ ಎದ್ದಿ ಎಣ್ಣೆಲಿ ಬಿಡ್ತಾಯಿದ್ದೀನಿ. ಈ ಬಜ್ಜಿಗಳನ್ನೂ ಸಹ ಎರಡು ಸೈಡು ಕಂದು ಬಣ್ಣಕ್ಕೆ ಬರೋವರೆಗೂ ಬೇಯಿಸ್ಕೊಬೇಕು.
ಎರಡೂ ಸೈಡ್ ಬೆಂದು ಈಗ ಬಜ್ಜಿಗಳು ರೆಡಿಯಾಗಿದೆ. ಪ್ಲೇಟಿಗೆ ತಕ್ಕೊತಾ ಇದ್ದೀನಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.